ನಮಸ್ಕಾರ. ತುಲಾ ರಾಶಿಯವರಿಗೆ ನಾವು ನೋಡಿದ್ರೆ ತುಲಾ ರಾಶಿಗೆ 9ನೇ ಸ್ಥಾನದಲ್ಲಿ ಗುರುವಿನ ಸಂಚಾರ ಆಗ್ತಿದೆ. ಪಂಚಮದಲ್ಲಿ ಇರುವಂತಹ ಶನಿಯ ಸಂಚಾರ 6ನೇ ಮನೆಯಲ್ಲಿ ಆಗ್ತಿರುವಂಥದ್ದು. ರಾಹುಕೇತುಗಳ ಸಂಚಾರ 11 ಮತ್ತೆ 5ನೇ ಸ್ಥಾನದಲ್ಲಿ ಆಗ್ತಿರೋದು. ತುಲಾ ರಾಶಿಯವರಿಗೆ ತುಂಬಾ ಶುಭ ಫಲಗಳು ಅಂತ ಹೇಳ್ಬೋದು. ಒಂದು ಏನು ಅಂತಂದ್ರೆ ಬುಧನ ಸಂಚಾರ ಸಪ್ತಮದಲ್ಲೇ ಆಗ್ತಿರುವಂಥದ್ದು. ಬುಧನ ಸಂಚಾರವು ಕೂಡ ಶುಭದಾಯಕವಾಗಿದೆ. ಎಲ್ಲೋ ಪಂಚಮದಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಇರುವಂತಹ ತೊಂದರೆಗಳು, ವಿದ್ಯಾರ್ಥಿಗಳಿಗೆ ಎಲ್ಲೋ ಸ್ವಲ್ಪ ಡೈವರ್ಷನ್ಸ್ ಅನ್ನೋ ತರದ್ದು ಉಂಟಾಗುವಂತಹ ಸಾಧ್ಯತೆಗಳಿದೆ. ಏನೇನೋ ಮಾಡಬೇಕು ಅಂತ ಹೋಗಿ ಇನ್ನೇನೋ ಹೈಯರ್ ಎಜುಕೇಶನ್ ಅಲ್ಲಿ ಮಾಡುವಂತಹ ಒಂದು ಸಾಧ್ಯತೆ ಇತ್ಯಾದಿಗಳು ಅನ್ನುವಂಥದ್ದು ತುಲಾ ರಾಶಿಯವರಿಗೆ ಕಾಣಸಿಗುತ್ತೆ. ಅಷ್ಟಕ್ಕೆ ಹೊರತಾಗಿ ಕುಟುಂಬದಲ್ಲೆಲ್ಲ ಸೌಮನಸ್ಯ, ಸುಖ, ಶಾಂತಿ, ನೆಮ್ಮದಿ ಅನ್ನುವಂಥದ್ದು, ಮತ್ತೆ ಇದ್ದಂತಹ ಅನಾರೋಗ್ಯಾದಿಗಳನ್ನ ದೂರ ಆಗುವಂಥದ್ದು, ಕೆಲಸದಲ್ಲಿ ಇದ್ದಂತಹ ಕೆಟ್ಟ ಹೆಸರು ಮತ್ತೆ ಒಂದು ಪ್ರಾಪ್ತವಾಗಿರುವಂತಹ ಯಾವುದೋ ಒಂದು ಬೇಡದೇ ಇರುವಂತಹ ಇಲ್ಯೂಷನ್, ನಿಮ್ ಬಗ್ಗೆ ಕೆಟ್ಟದಾಗಿರುವಂತಹ ಒಂದು ವಿಚಾರಗಳು ಅದೆಲ್ಲವೂ ಕೂಡ ನಾಶ ಆಗುವಂಥದ್ದು. ಬಿಸ್ನೆಸ್ ಮಾಡ್ತಿರುವಂಥವ್ರಿಗೆ ವಿಶೇಷವಾಗಿ ಬಿಸ್ನೆಸ್ ಅಲ್ಲಿ ಒಳ್ಳೆ ಗೌರವ, ಕೀರ್ತಿ ಸಿಗುವಂತಹ ಒಂದು ಸಾಧ್ಯತೆಗಳು ಅನ್ನುವಂಥದ್ದು ತುಲಾ ರಾಶಿಯವರಿಗೆ ಸಿಗತ್ತೆ. ಕಾಲಾಂತರದಲ್ಲಿ ಈ ಒಂದು ಕುಜನ ಸಂಚಾರವೂ ಕೂಡ ಸಿಂಹರಾಶಿಯಲ್ಲಿ ಆಗೋದ್ರಿಂದ ತುಲಾ ರಾಶಿಯವರಿಗೆ ಉತ್ತಮ ಫಲಗಳು ಅಂತ ಹೇಳ್ಬೋದು. ವ್ಯಯದಲ್ಲಿದ್ದಂತಹ ಕೇತುವಿನ ಸಂಚಾರ ಒಳ್ಳೆಯದಿದೆ, ಗುರುವಿನ ಸಂಚಾರ, ಶನಿಯ ಸಂಚಾರ, ಬುಧನ ಸಂಚಾರ ಮತ್ತೆ ಕುಜನ ಸಂಚಾರ, ಆಲ್ಮೋಸ್ಟ್ ಎಲ್ಲ ಗ್ರಹಗಳು ಕೂಡ ಶುಭ ದಾಯಕರಾಗಿದ್ದಾರೆ. ವಿಶೇಷವಾಗಿ ತುಲಾ ರಾಶಿಯಲ್ಲಿ ಯಾರು ಮಕ್ಕಳಲ್ಲಿ ಸ್ವಲ್ಪ ಓದೋದ್ರಲ್ಲಿ ಹಿಂದೆ ತೊಂದರೆ ಆಗಿ ಸ್ವಲ್ಪ ಅಬ್ಸ್ಟ್ರಕ್ಷನ್ ಅನ್ನೋ ತರದ್ದು ಕಾಣಿಸಿತ್ತು ಅಂಥವರಿಗೆ ಓದಲಿಕ್ಕೆ, ಅಂದ್ರೆ ಇನ್ನು ಮುಂದೆ ಓದ್ಲಿಕ್ಕೆ, ಯಾಕಂದ್ರೆ ನವಮ ಸ್ಥಾನದಿಂದ ಗುರುವಿನ ಒಂದು ದೃಷ್ಟಿ ಅನ್ನುವಂಥದ್ದು ರಾಹು ಮೇಲೆ ಬೀಳತ್ತೆ. ಹಾಗಾಗಿ ಎಲ್ಲೋ ವಿದೇಶಕ್ಕೆ ಹೋಗಿ ಓದಬೇಕು ಅಂತ ಅಂದ್ಕೊಂಡಿರುವಂಥವ್ರು, ಉನ್ನತ ವ್ಯಾಸಂಗವನ್ನ ಮಾಡಬೇಕು ಅಂತ ಅಂದ್ಕೊಂಡಿರೋರು, ವಿದೇಶದಲ್ಲಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರೋರು, ಇಂಥವರಿಗೆ ಈ ಒಂದು ತಿಂಗಳಲ್ಲಿ ಸ್ವಲ್ಪ ಅನುಕೂಲ ಆಗ್ಲಿಕ್ಕೆ ಅವಕಾಶ ಸಿಗತ್ತೆ. ಹಾಗಾಗಿ ಯಾರು ಡಾಕ್ಟರ್ ಓದ್ಬೇಕು, ನೀಟ್ ಬರಿಬೇಕು, CET ಬರಿಬೇಕು, ಒಳ್ಳೆ ರ್ಯಾಂಕಿಂಗ್ ಬಂದು ಒಳ್ಳೆ ರೀತಿಯಾಗಿರುವಂತಹ ಕಾಲೇಜಲ್ಲಿ ಪ್ಲೇಸ್ ಆಗುವಂತಹ ಒಂದು ಯೋಗ ಅನ್ನುವಂಥದ್ದು ತುಲಾ ರಾಶಿಯವರಿಗೆ ಕಾಣಸಿಗತ್ತೆ. ಒಟ್ಟಾರೆ ತುಲಾ ರಾಶಿಯಲ್ಲಿ ವಿದ್ಯಾರ್ಥಿಗಳಿಗೂ ಒಳ್ಳೇದಿದೆ, ದೊಡ್ಡವರಿಗೆಲ್ಲರಿಗೂ ಕೂಡ ಒಳ್ಳೇದಿದೆ. ಒಳ್ಳೆ ಲಾಭವನ್ನ ನಿರೀಕ್ಷಣೆಯನ್ನು ಮಾಡುವುದು ವ್ಯಾಪಾರಿಗಳಿಗೂ ಕೂಡ ಒಳ್ಳೇದಾಗ್ಲಿಕ್ಕೆ ಇದೆ. ಶುಭ ಫಲಗಳನ್ನೇ ತುಲಾ ರಾಶಿಯವರು ನಿರೀಕ್ಷೆ ಮಾಡಬಹುದು. ಜೂನ್ ತಿಂಗಳಲ್ಲಿ ತುಲಾ ರಾಶಿಯವರಿಗೆಲ್ಲ ಒಳ್ಳೇದಾಗತ್ತೆ. ನಮಸ್ಕಾರ.